ಮಾನ್ಯ ಮಾಜಿ ಮುಖ್ಯಮಂತ್ರಿ, ಸಾರಿ ಉಪಮುಖ್ಯಮಂತ್ರಿಗಳು ಚಾಮುಂಡಿ ಬೆಟ್ಟದ ವಿಚಾರವಾಗೂ ಮಾತಾಡಿದ್ದಾರೆ. ಸೊ ಇವೆಲ್ಲ ನಿರಂತರವಾಗಿ ಏನು ಆರೋಪಗಳಾಗ್ತಾ ಇದೆ, ಇದ್ರ ವಿರುದ್ಧವಾಗಿ ರಾಜ್ಯ ಜೆಡಿಎಸ್ ಘಟಕ ನಮ್ಮ ನಿಖಿಲ್ ಕುಮಾರಣ್ಣ ಅವರ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಧರ್ಮಸ್ಥಳಕ್ಕೆ ಒಂದು ಬೆಂಬಲವಾಗಿ ಏನು ಒಂದು ಧರ್ಮಸ್ಥಳದ ವಿರುದ್ಧವಾಗಿ ಷಡ್ಯಂತ್ರ ಇತ್ತು, ಆ ಷಡ್ಯಂತ್ರದ ವಿರುದ್ಧವಾಗಿ ಒಂದು ಬೆಂಬಲ ಸೂಚಿಸುವ ಮುಖಾಂತರ ಇವತ್ತು ರಾಜ್ಯಾದ್ಯಂತ ಜೆಡಿಎಸ್ ನ ಕಾರ್ಯಕರ್ತರುಗಳು, ಮುಖಂಡರುಗಳು ಸಾವಿರಾರು ಕಾರುಗಳಲ್ಲಿ ಕಾರ್ಯಕರ್ತರುಗಳು ಬರ್ತಾ ಇದ್ದಾರೆ. ಧರ್ಮಸ್ಥಳದ ಸತ್ಯಯಾತ್ರೆಯನ್ನು ಆರಂಭಿಸಿದ್ದೀವಿ. ಹಾಗಾಗಿ ದಯಮಾಡಿ ನನ್ನೆಲ್ಲ ತಾಲೂಕಿನ ಮುಖಂಡರುಗಳು ಏನ್ ಬಂದಿದ್ದೀರಾ, ದಯಮಾಡಿ ನಿಮ್ಮೆಲ್ಲರಿಗೂ ಕೂಡ ತಾಲೂಕಿನ ಜನತೆಯ ಪರವಾಗಿ ನನ್ನ ಅಭಿನಂದನೆಗಳಿಗೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ದಯಮಾಡಿ ಯಾರು ಕೂಡ ಅತಿ ಓವರ್ ಸ್ಪೀಡ್ ಆಗಿ ಹೋಗುವಂತದ್ದಾಗ್ಲಿ ಯಾವುದೇ ರೀತಿ ಮಾಡಬಾರ್ದು. ನಾವೆಲ್ಲ ಯಾಕೆ ಅಂತಂದ್ರೆ ಜೆಡಿಎಸ್ ಪಕ್ಷ ಏನು ಒಂದು ಬುನಾದಿ ದೇವೇಗೌಡರು, ಕುಮಾರಣ್ಣ, ಡಿ ನಾಗರಾಜಯ್ಯನವರ ನೇತೃತ್ವದಲ್ಲಿ ತಾಲೂಕಿನಲ್ಲಿ ಒಂದು ಬುನಾದಿಯಾಗಿದೆ. ನಾವು ಎಲ್ಲ ಶಿಸ್ತಿಗೆ ಎಷ್ಟು ಕಟುಬದ್ಧವಾಗಿದೆ ನಿಮ್ಗೆಲ್ಲ ಗೊತ್ತಿರುವಂತದ್ದು. ಆ ನಿಟ್ಟಿನಲ್ಲಿ ಈಗ ನಾವೆಲ್ಲ ತಿಂಡಿಗಿನ್ನ ಯಡಿಯೂರವರು, ಅಮೃತವರು, ಹುಲಿದುರ್ಗದವರು ಅಲ್ಲೇ ಯಡಿಯೂರಲ್ಲಿ ಜಾಯಿನ್ ಆಗ್ತಾರೆ. ಅವ್ರನ್ನು ಕರ್ಕೊಂಡು ನಾವು ಈಗ ಆಲ್ರೆಡಿ ನಿಖಿಲ್ ಅವರು ಚನ್ನರಾಯಪಟ್ಟಣ ಪಾಸ್ ಆಗ್ಬಿಟ್ಟಿದ್ರು, ನಮಗೆ ಸಿಟಿ ಒಳಗಡೆ ಕರ್ಕೊಳ್ಳೋಣ ಅನ್ಕೊಂಡು, ಬಟ್ ಇನ್ನು ನಮ್ಮ ಮುಖಂಡರುಗಳು ಬಹಳಷ್ಟು ಜನ ಬರೋರಿದ್ರಿಂದ ನಾನು ಹಾಗೆ ಪಾಸ್ ಆಗ್ಲಿಕ್ಕೆ ಕೇಳಿದೆ. ಈಗಾಗಲೇ ಚನ್ನರಾಯಪಟ್ಟಣ ನಿಖಿಲ್ ಕುಮಾರ್ ಅವರು ಚನ್ನರಾಯಪಟ್ಟಣ ಹೋಗ್ತಾ ಇದ್ದಾರೆ. ದಯಮಾಡಿ ನಾವು ಗೊಂದಳ್ಳಿ ಹತ್ರ ಒಂದು ಊಟಕ್ಕೆ ತಿಂಡಿಗೆ ವ್ಯವಸ್ಥೆ ಮಾಡಿದ್ದೀವಿ. 2 ತಿಂಗಳಿಂದ ವ್ಯವಸ್ಥಿತವಾದ ಒಂದು ಷಡ್ಯಂತ್ರ ರಾಜಕೀಯವಾಗಿ, ಅದರಲ್ಲೂ ಕಾಂಗ್ರೆಸ್ನ ಸರ್ಕಾರ ಕೂಡ ಇವತ್ತು ಎಲ್ಲೋ ಒಂದ್ ಕಡೆ ಕಾಣದ ಕೈಯಂತೆ ಕೆಲಸ ಮಾಡ್ತಾ ಇದೆ. ಒಂದು ಧರ್ಮದ ವಿರುದ್ಧವಾಗಿ ವ್ಯವಸ್ಥಿತವಾಗಿ ಎತ್ಕೊಟ್ಟ ಕೆಲಸವನ್ನ ಕಾಂಗ್ರೆಸ್ ಅಲ್ಲೂ ಕೂಡ ಅದು ಪಾತ್ರ ಐತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಯಾರೋ ಒಬ್ಬ ದಿಕ್ಕು ದಶೆಯಿಂದ ಒಬ್ಬ ವ್ಯಕ್ತಿ ದೂರ್ ಕೊಡ್ತಾನೆ, ಆ ದೂರ್ ಮೇಲೆ ಅವ್ರ ಪೂರ್ವಪರ ಹಿನ್ನೆಲೆಯನ್ನ ವಿಚಾರಿಸ್ತಾನೆ. ಏಕಾಏಕಿ ರಾಜ್ಯ ಸರ್ಕಾರ ತನಿಖೆಗೆ SIT ರಚನೆ ಮಾಡಿ ತನಿಖೆ ಮಾಡುತ್ತೆ. ಇದರಲ್ಲೇ ಅರ್ಥ ಆಗುತ್ತೆ ಸಿದ್ದರಾಮಯ್ಯನವರು, DK Shivakumar ಅವರ ಕಾಂಗ್ರೆಸ್ ಸರ್ಕಾರ ಒಂದು ಧರ್ಮದ ವಿರುದ್ಧವಾಗಿ ಯಾವ ರೀತಿ ನಡ್ಕೊಳ್ತಾ ಇದೆ ಅನ್ನೋದನ್ನ ನಾವೆಲ್ಲ ಗಮನಿಸಬೇಕಾಗುತ್ತೆ. ಕಳೆದ 2-3 ತಿಂಗಳಿಂದ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರ ಮಟ್ಟದಲ್ಲಿ ಒಂದು ಧರ್ಮವನ್ನ ವ್ಯವಸ್ಥಿತವಾಗಿ ಕಗ್ಗೋಲೆ ಮಾಡೋ ನಿಟ್ಟಿನಲ್ಲಿ ಇವತ್ತಿನ ಕಾಂಗ್ರೆಸ್ ಸರ್ಕಾರ ವ್ಯವಸ್ಥಿತವಾಗಿ ಏನ್ ಪಿತೂರಿ ನಡೆಸ್ತೋ ಇವತ್ತು ಸತ್ಯ ಗೆದ್ದಿದೆ. ಸೊ ಈ ನಿಟ್ಟಿನಲ್ಲಿ ಇವತ್ತು ನಮ್ಮ ಜೆಡಿಎಸ್ ನ ರಾಜ್ಯ ಘಟಕದ ಅಧ್ಯಕ್ಷರಾದ ನಿಖಿಲ್ ಕುಮಾರಣ್ಣ ಅವರ ನೇತೃತ್ವದಲ್ಲಿ ನಾವೆಲ್ಲ ಕೂಡ ಧರ್ಮಸ್ಥಳದ ಮಂಜುನಾಥನ ಸನ್ನಿಧಿಗೆ ಹೋಗಿ ಅಲ್ಲಿ ನಮ್ಮ ಒಂದು ಬೆಂಬಲ, ಧರ್ಮದ ವಿರುದ್ಧ ಏನೋ ಒಂದು ಕಗ್ಗೋಲೆ ನಡೀತು ಅದ್ರ ವಿರುದ್ಧವಾಗಿ ನಾವೆಲ್ಲ ಕೂಡ ಒಂದು ಧರ್ಮಸ್ಥಳದ ಶ್ರೀ ಕ್ಷೇತ್ರದಲ್ಲಿ ನಾವೆಲ್ಲ ಅಲ್ಲಿ ಹೋಗಿ ಸೇರ್ಕೊಂಡು ಒಂದು ಬೆಂಬಲವನ್ನು ಸೂಚಿಸೋದ್ರ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ನೇರವಾಗಿ ಒಂದು ಎಚ್ಚರಿಕೆ ಕೊಡೋದ್ರ ಮುಖಾಂತರ ಇನ್ಮೇಲಾದ್ರೂ ಏನೊಂದು ಷಡ್ಯಂತ್ರಗಳು ಈಗಾಗಲೇ ನೋಡಿದ್ದೀವಿ. ಚಾಮುಂಡಿ ಬೆಟ್ಟ, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಚಾಮುಂಡಿ ಬೆಟ್ಟ ಹಿಂದೂಗಳಲ್ಲ ಅಂತ ಹೇಳ್ತಾ ಇದ್ದಾರೆ. ನಾನು ಹೇಳುವಂಥದ್ದು ಕಾಂಗ್ರೆಸ್ ಅವರಿಗೆ, ನಿಮ್ಮ ರಾಜಕೀಯ ತೆವಳಿಗೋಸ್ಕರ, ನಿಮ್ಮ ರಾಜಕಾರಣಕ್ಕೋಸ್ಕರ, ಅಧಿಕಾರಕ್ಕೋಸ್ಕರ ಒಂದು ಸಮಾಜವನ್ನ, ಒಂದು ಧರ್ಮವನ್ನ ವ್ಯವಸ್ಥಿತವಾಗಿ ಕಗ್ಗೋಲೆ ಮಾಡ್ತಾ ಇದ್ರಲ್ಲ, ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಗೊತ್ತಿಲ್ಲ. ಮುಂದೆ ನಮ್ಮೆಲ್ಲ ಸಮಾಜದವರು ಎಚ್ಚೆತ್ಕೋಬೇಕಾಗುತ್ತೆ. ಕೇವಲ ಓಲೈಕೆ ರಾಜಕಾರಣವನ್ನ ಇವತ್ತೇನು ಸರ್ಕಾರ ಮಾಡ್ತಾ ಇದೆ, ಈ ನಿಟ್ಟಿನಲ್ಲಿ ಜೆಡಿಎಸ್ ಪಕ್ಷ ಜಾಗೃತರಾಗಿ ನಮ್ಮ ನಿಖಿಲ್ ಕುಮಾರಣ್ಣ ಅವರ ಅಧ್ಯಕ್ಷತೆಯಲ್ಲಿ ಇಡೀ ರಾಜ್ಯದಲ್ಲಿ ಒಂದು ಹೋರಾಟಕ್ಕೆ ಚಾಲನೆ ಕೊಡ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ಇವತ್ತು ಸುಮಾರು ನೂರಾರು ಕಾರುಗಳಲ್ಲಿ ಕುಣಿಗಲ್ ತಾಲೂಕಿನ ಮುಖಂಡರುಗಳು, ಪಕ್ಷದ ಕಾರ್ಯಕರ್ತರುಗಳು ಒಗ್ಗೂಡಿ ಇವತ್ತು ನಿಖಿಲ್ ಕುಮಾರಣ್ಣ ಅವರಿಗೆ ಒಂದು ಶಕ್ತಿ ತುಂಬಲಿಕ್ಕೆ ನಾವೆಲ್ಲ ಹೋಗ್ತಾ ಇರೋದು.
ಇವತ್ತು ತೀರ್ಮಾನ ಆಗಿರುವಂತದ್ದು. ಈ ಯಾತ್ರೆ ಮುಖೇನ ಇವತ್ತು ವ್ಯವಸ್ಥಿತವಾಗಿ ಯಾವ ರೀತಿಯಾಗಿ ಹಿಂದೂ ಸಮಾಜದ ಮೇಲೆ, ಹಿಂದೂ ಸಂಸ್ಕೃತಿ ಮೇಲೆ ಒಂದು ನಿರಂತರವಾದ ಕಾಲ ಕಾಲ ಮಿತಿಯಲ್ಲಿ ನಿರಂತರವಾದ ಧೋರಣೆ ಮತ್ತು ಧರ್ಮ ನಾಶ ಆಗ್ಲಿಕ್ಕೆ ಸರ್ಕಾರಗಳು ತಮ್ಮ ವೈಯಕ್ತಿಕ ಹಿತಾಸಕ್ತಿಗೋಸ್ಕರ ಬಲಿ ಕೊಡ್ತಾ ಇರುವಂತ ಸಂದರ್ಭದಲ್ಲಿ ಧರ್ಮದ ಪರ ನಿಂತ್ಕೋಬೇಕು, ಈ ದೇಶ ಉಳಿಬೇಕು, ಈ ಸಂಸ್ಕೃತಿ ಉಳಿಬೇಕು ಅಂತೇಳಿ ಇವತ್ತು ಈ ಒಂದು ಹೋರಾಟ ಪ್ರಾರಂಭ ಮಾಡಿರುವಂತದ್ರಲ್ಲಿ ಕುಣಿಗಲ್ ಘಟಕದ ಜನತಾದಳ ವತಿಯಿಂದನೂ ಸಹ ಆ ಒಂದು ಕರೆಗೆ ಹೋಗೊಟ್ಟು ಇವತ್ತು ಸುಮಾರು 100ಕ್ಕೂ ಹೆಚ್ಚು ವಾಹನಗಳಲ್ಲಿ ಧರ್ಮಸ್ಥಳಕ್ಕೆ ಇವತ್ತೊಂದು ಪಯಣ ಬೆಳೆಸಿ ಆ ಒಂದು ಹೋರಾಟದಲ್ಲಿ ಪಾಲ್ಗೊಳ್ಳೋ ಮುಖೇನ ಬರೀ ಯಾತ್ರೆಯಲ್ಲಿ ಪಾಲ್ಗೊಂಡ್ರೆ ಸಾಕಾಗೋದು, ಬಂದು ಧರ್ಮದ ಬಗ್ಗೆ ಏನ್ ವ್ಯವಸ್ಥಿತವಾಗಿ ಈ ಒಂದು ಸರ್ಕಾರಗಳು ವಿರೋಧ ಧೋರಣೆಯನ್ನ ಅನುಸರಿಸ್ತಾ ಇದೆ, ಅದರ ವಿರುದ್ಧವಾಗಿ ಒಂದು ಪ್ರಚಾರವನ್ನ, ಒಂದು ಮನವರಿಕೆ ಮಾಡುವಂತ ಕೆಲಸಗಳನ್ನ ಎಲ್ಲಾ ಮುಖಂಡರುಗಳು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನ ಒಟ್ಟಾಗಿ ಯಶಸ್ವಿಗೊಳಿಸೋಣ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ.